ಮೂವತ್ತು ವರ್ಷಗಳ ನಂತರ ಶ್ರೀಕಾಂತ್ ಪೂಜಾರಿಯನ್ನ ಹುಬ್ಬಳ್ಳಿಯಲ್ಲಿ ಬಂಧನ ಮಾಡಿರುವುದಕ್ಕೆ ಶಾಸಕ ಆರ್ಗ ಜ್ಞಾನೇಂದ್ರ ರಾಜ್ಯ ಸರ್ಕಾರದ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಹಿಂದೂಗಳಿಗೆ ಹಿಂಸೆ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಈ ರೀತಿ ಮಾಡ್ತಾ ಇದ್ದಾರೆ ಇದು ನಾಚಿಕೆಗೇಡಿನ ಸಂಗತಿ ಎಂದು ಆರ್ಗ ಜ್ಞಾನೇಂದ್ರ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ ಅಯೋಧ್ಯೆಯಲ್ಲಿ ನಡೆದಂಥ ಶ್ರೀರಾಮಂದಿರದ ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ ಮೊಕದ್ದಮೆಯೊಂದರಲ್ಲಿ ಮೂವತ್ತು ವರ್ಷದ ನಂತರ ಮೊನ್ನೆ ದಿನ ಹುಬ್ಳಿಯಲ್ಲಿ ಶಿಕಾಂತ ಪೂಜಾರಿಯನ್ನು ಅರೆಸ್ಟ್ ಮಾಡಿರ್ತಕ್ಕಂಥದ್ದನ್ನ ನೋಡಿದಾಗ ನನಗೆ ಏನೇನಬೇಕು ಅಂತೇಳಿ ಹೇಳಿ ಅರ್ಥ ಆಗೋದಿಲ್ಲ ಯಾಕಂದರೆ ನಾನು ಗೃಹ ಸಚಿವನಾಗಿ ಆ ಪೊಲೀಸ್ ಇಲಾಖೆಯನ್ನು ಅತ್ಯಂತ ಹತ್ತಿರದಿಂದ ನೋಡಿರ್ತಕ್ಕಂಥದ್ದು ಸರ್ಕಾರ ಈ ರೀತಿ ಪೊಲೀಸರನ್ನು ದುರುಪಯೋಗ ಮಾಡಿಕೊಂಡು ಹಿಂದೂ ಕಾರ್ಯಕರ್ತರನ್ನ ಬಂಧನ ಮಾಡುವಂಥದ್ದು ಒಂದು ನಾಚಿಕೆಗೇಡಿನ ಸಂಗತಿ ಇದಲ್ಲದೆ ಬೇರೆ ಏನೂ ಇಲ್ಲ ಒಟ್ಟಾರೆ ಹಿಂದೂಗಳಿಗೆ ಹಿಂಸೆ ಕೊಡಬೇಕು ಅಲ್ಪಸಂಖ್ಯಾತರ ಮತಬ್ಯಾಂಕನ್ನು ಗಟ್ಟಿ ಮಾಡಬೇಕು ಅನ್ನುವಂಥ ಒಂದೇ ಉದ್ದೇಶ ಮಾಡಬಾರದು ಮಾಡ್ತಾರೆ ಮೊನ್ನೆ ಹುಬ್ಳಿನಲ್ಲಿ ಮೌಲ್ವಿಗಳ ಸಭೆಯಲ್ಲಿ ಹತ್ತು ಸಾವಿರ ಕೋಟಿಯನ್ನು ಅನೌನ್ಸ್ ಮಾಡಿದ್ದಾರೆ ಪ್ರತಿಯೊಂದು ಅಲ್ಪಸಂಖ್ಯಾತರ ಕಾಲೋನಿಗಳಲ್ಲಿ ಅಭಿವೃದ್ಧಿ ಕೆಲಸಕ್ಕಾಗಿ ಒಂದು ಸಾವಿರ ಕೋಟಿಯನ್ನು ಕೊಡ್ತೀನಿ ಅಂತ ಹೇಳಿದ್ದಾರೆ ಈಗಾಗಲೇ ಸಾವಿರಾರು ಕೋಟಿ ರೂಪಾಯಿಯನ್ನು ಕೆಲಸ ಮಾಡಿ ಮುಗಿಸಿರ್ತಕ್ಕಂಥ ಗುತ್ತಿಗೆದಾರರಿಗೆ ವರ್ಷಗಟ್ಟಲೆ ಆಯಿತು ಹಣ ಕೊ ಇನ್ನೂ ಹಣ ಪಾವತಿ ಆಗಲಿಲ್ಲ ಹೊಸ ಕಾರ್ಯಕ್ರಮಗಳು ಒಂದು ಪೈಸದ್ದು ಕೂಡ ಇಲ್ಲ ಇವ್ರ ಗ್ಯಾರಂಟಿಗಳಿಗೆ ಎಲ್ಲರೂ ಹೋಗ್ತಾ ಇದೆ ಒಟ್ಟಾರೆ ಇವರು ವೋಟ್ ಬ್ಯಾಂಕನ್ನು ಗಟ್ಟಿ ಮಾಡ್ಕೊಳ್ಳಕ್ಕಾಗಿ ಸಮಾಜದ ಸ್ವಾಸ್ಥ್ಯವನ್ನು ಕೆಡಿಸುವಂಥ ಕೆಲಸ ಹಿಂದೂ ಮುಸ್ಲಿಮರು ಒಟ್ಟಿಗೆ ಸೇರ್ತಿದ್ದಂಥ ಒಂದು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ ಇಂಥ ಒಂದು ನಾಚಿಕೆಟ್ಟ ಸರ್ಕಾರ ಆದಷ್ಟು ಬೇಗ ಕೆಳಗಿಳಿಯುವಂಥದ್ದು ಒಳ್ಳೆಯದು ಹಿಂದೂ ಹಿತಕ್ಕೆ ಮಾರಕವಾಗಿ ವರ್ತಿಸುವಂಥ ಈ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರವನ್ನು ಜನತೆ ತಿರಸ್ಕಾರ ಮಾಡುವಂಥದ್ದು ಅಗತ್ಯ ಇದೆ ಅಂತ ಹೇಳಿ ನಾನು ಭಾವಿಸ್ತೇನೆ